ಅಪ್ಪು ಮತ್ತು ರಾಜು ಇಬ್ಬರು ಒಳ್ಳೆಯ ಸ್ನೇಹಿತರಾಗಿದ್ದರು. ಅವರು ಉನ್ನತ ಶಿಕ್ಷಣವನ್ನು ಪಡೆದರೂ ಜೀವನದಲ್ಲಿ ಬೇರೆ ದಾರಿಗಳನ್ನು ಆರಿಸಿಕೊಂಡರು. ಅಪ್ಪು ಹೆಚ್ಚಿನ ಸಂಬಳದ ಕಾರ್ಪೊರೇಟ್ ಕೆಲಸಕ್ಕೆ ಸೇರಿದರೆ, ರಾಜು ನೇರ ಮಾರಾಟ ಉದ್ಯಮಕ್ಕೆ ಕಾಲಿಟ್ಟನು.
ಅಪ್ಪು ತನ್ನ ಕೆಲಸದಲ್ಲಿ ಪ್ರತಿದಿನ 9-10 ಗಂಟೆಗಳ ಕಾಲ ಶ್ರದ್ಧೆಯಿಂದ ಕೆಲಸ ಮಾಡುತ್ತಿದ್ದನು. ಸಕ್ರಿಯ ಆದಾಯವನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಂಡಿದ್ದನು. ಅವನು ಎಷ್ಟು ಹೆಚ್ಚು ಕೆಲಸ ಮಾಡುತ್ತಾನೋ ಅಷ್ಟು ಹೆಚ್ಚು ಗಳಿಸುತ್ತಾನೆ. ಅವನು ಒಂದು ತಿಂಗಳು ರಜೆ ತೆಗೆದುಕೊಂಡರೆ ಅವನಿಗೆ ಸಂಬಳ ಸಿಗುವುದಿಲ್ಲ ಎಂದು ಅವನಿಗೆ ತಿಳಿದಿತ್ತು.
ಅವನು ಹಗಲು ರಾತ್ರಿ ದುಡಿದನು, ಬಡ್ತಿಗಳನ್ನು ಗಳಿಸಿದನು ಮತ್ತು ತನ್ನ ಕನಸುಗಳನ್ನು ನನಸಾಗಿಸಲು ಶ್ರಮಿಸಿದನು. ಆದರೆ ಈ ಓಟದಲ್ಲಿ ಅವನು ಒಂದು ನಿರ್ಣಾಯಕ ಅಂಶವನ್ನು ಕಡೆಗಣಿಸಿದನು. ಅವನ ಸಮಯ ಮತ್ತು ಪ್ರಯತ್ನಕ್ಕೆ ಮಿತಿಗಳಿದ್ದವು ಮತ್ತು ಅವನು ನಿಲ್ಲಿಸಿದರೆ ಹಣದ ಹರಿವು ನಿಂತುಹೋಗುತ್ತದೆ ಎಂದು ಅವನಿಗೆ ತಿಳಿದಿತ್ತು.
ರಾಜು ಕೂಡ ಪ್ರಾರಂಭದಲ್ಲಿ ಅಪ್ಪುವಿನಂತೆ ಕಷ್ಟಪಟ್ಟನು. ಉತ್ಪನ್ನಗಳನ್ನು ಮಾರಾಟ ಮಾಡಲು, ಹೊಸ ಜನರನ್ನು ಭೇಟಿ ಮಾಡಲು ಮತ್ತು ವ್ಯವಹಾರವನ್ನು ವಿವರಿಸಲು ಕಷ್ಟಪಡುತ್ತಿದ್ದನು. ಆರಂಭದಲ್ಲಿ ಇದು ಅವನಿಗೆ ಸಕ್ರಿಯ ಆದಾಯವನ್ನು ತಂದಿತು.
ಆದಾಗ್ಯೂ, ರಾಜು ಬುದ್ಧಿವಂತಿಕೆಯಿಂದ ಯೋಚಿಸಿದನು ಮತ್ತು ಒಬ್ಬಂಟಿಯಾಗಿ ಹೋರಾಡುವ ಬದಲು ತಂಡವನ್ನು ಕಟ್ಟುವುದರ ಮೇಲೆ ಗಮನಹರಿಸಿದನು. ಅವನು ತನ್ನ ತಂಡದ ಸದಸ್ಯರಿಗೆ ಉತ್ಪನ್ನಗಳನ್ನು ಮಾರಾಟ ಮಾಡುವ ಬಗ್ಗೆ ತರಬೇತಿ ನೀಡಿದನು ಮತ್ತು ನೇರ ಮಾರಾಟ ವ್ಯವಹಾರದ ಮೂಲಭೂತ ಅಂಶಗಳನ್ನು ಕಲಿಸಿದನು. ಕ್ರಮೇಣ ರಾಜು ತನ್ನ ತಂಡವನ್ನು ವಿಸ್ತರಿಸಿದನು ಮತ್ತು ಪ್ರತಿ ತಂಡದ ಸದಸ್ಯರ ಮಾರಾಟದ ಮೇಲೆ ಅವನು ಸಣ್ಣ ಬೋನಸ್ ಅನ್ನು ಪಡೆಯಲು ಪ್ರಾರಂಭಿಸಿದನು. ಇದನ್ನು ನಿಷ್ಕ್ರಿಯ ಆದಾಯ ಎಂದು ಕರೆಯಲಾಗುತ್ತದೆ.
ರಾಜು ಸಕ್ರಿಯವಾಗಿ ಕೆಲಸ ಮಾಡದಿದ್ದರೂ ಅವನ ತಂಡದ ಸದಸ್ಯರು ಕೆಲಸ ಮಾಡುತ್ತಿದ್ದರಿಂದ ಹಣ ಬರುತ್ತಲೇ ಇತ್ತು. ಅವನ ತಂಡವು ಬೆಳೆದಂತೆ ಅವನ ನಿಷ್ಕ್ರಿಯ ಆದಾಯವು ಗಣನೀಯವಾಗಿ ಹೆಚ್ಚಾಗಲು ಪ್ರಾರಂಭಿಸಿತು.
ಹಲವು ವರ್ಷಗಳ ನಂತರ ಅಪ್ಪು ಮತ್ತು ರಾಜು ಮತ್ತೆ ಭೇಟಿಯಾದರು. ಅಪ್ಪು ಹಂಚಿಕೊಂಡನು, ನಾನು ಇನ್ನೂ ಪ್ರತಿದಿನ ಕೆಲಸಕ್ಕೆ ಹೋಗಬೇಕು. ನಾನು ಕೆಲಸ ಮಾಡುವುದನ್ನು ನಿಲ್ಲಿಸಿದರೆ ನನ್ನ ಆದಾಯ ನಿಲ್ಲುತ್ತದೆ.
ಆದರೆ ರಾಜು ಉತ್ತರಿಸಿದನು, ಈಗ ನಾನು ಕೆಲಸ ಮಾಡಿದರೂ ಮಾಡದಿದ್ದರೂ ನನ್ನ ತಂಡದಿಂದ ಆದಾಯ ಹರಿಯುತ್ತಲೇ ಇರುತ್ತದೆ. ಇದು ನನ್ನ ಕುಟುಂಬದೊಂದಿಗೆ ಹೆಚ್ಚು ಸಮಯ ಕಳೆಯಲು ಮತ್ತು ಹೊಸ ವಿಷಯಗಳನ್ನು ಕಲಿಯಲು ನನಗೆ ಅವಕಾಶ ಮಾಡಿಕೊಟ್ಟಿದೆ.
ಇಬ್ಬರೂ ತಮ್ಮದೇ ಆದ ರೀತಿಯಲ್ಲಿ ಯಶಸ್ವಿಯಾದರು. ಆದರೆ ಸಕ್ರಿಯ ಆದಾಯಕ್ಕೆ ಸೀಮಿತವಾದ ಅಪ್ಪು ನಿರಂತರವಾಗಿ ಕೆಲಸ ಮಾಡುವ ಅಗತ್ಯವನ್ನು ಹೊಂದಿದ್ದನು. ನಿಷ್ಕ್ರಿಯ ಆದಾಯವನ್ನು ಗಳಿಸಿದ ರಾಜು ನಿಜವಾದ ಆರ್ಥಿಕ ಸ್ವಾತಂತ್ರ್ಯವನ್ನು ಸವಿದನು.